5ನೇ ತಾರೀಕು ಹರಿಹರದ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿಯಿಂದ ನಾವು ಬೆಂಗಳೂರಿಗೆ ಏನು ವಿಧಾನಸಭೆ ಅಧಿವೇಶನ ಇರ್ತಲ್ಲ, ಆ ಸಂದರ್ಭಕ್ಕೆ ಬೆಂಗಳೂರಿಗೆ ಪಾದಯಾತ್ರೆ ಹೋಗ್ತಾ ಇದ್ದೀವಿ. ಈ ಪಾದಯಾತ್ರೆ ಅಂದ್ರೆ ಬೇಡುವಂತ ಪಾದಯಾತ್ರೆ ಅಲ್ಲ. ಸರ್ಕಾರ ನಿದ್ದೆ ಕೂಡ ಮಾಡಬಾರ್ದು, ಆ ರೀತಿಯಾದಂತಹ ಒಂದು ಗಟ್ಟಿ ಎಚ್ಚರಿಕೆಯನ್ನು ಕೊಡುವಂತಹ ಒಂದು ಪಾದಯಾತ್ರೆಯನ್ನು ನಾವು ಅನೌನ್ಸ್ ಮಾಡಿದ್ವಿ. ಈ ಪಾದಯಾತ್ರೆ ಸ್ವರೂಪವೇ ಬೇರೆ. ಈ ಪಾದಯಾತ್ರೆಯಲ್ಲಿ ನಮ್ಮ ಮೈಯಿನ ರಕ್ತವನ್ನು ತೆಗೆದು ಸರ್ಕಾರಕ್ಕೆ ಎಚ್ಚರಿಕೆ ಪತ್ರಗಳು, ಮನವಿ ಪತ್ರಗಳಲ್ಲ, ಸಮುಚಿತ ಮಾರ್ಗದಲ್ಲಿ ಅಲ್ಲ, ಕ್ರಾಂತಿಕಾರಕ ಮಾರ್ಗದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಒಗ್ಗರಣೆ ಇಟ್ಕೊಂಡು ನಾವು ನಮ್ಮ ಮೈಯಿನ ರಕ್ತವನ್ನ ತೆಗೆದು ಪತ್ರಗಳನ್ನ ಪ್ರತಿ ದಿವಸ ಬರೀತೀವಿ. ಎಲ್ಲೆಲ್ಲಿ ತಾಲೂಕು ಆಫೀಸ್ ಇದೆ, ಎಲ್ಲೆಲ್ಲಿ ಜಿಲ್ಲಾಧಿಕಾರಿ ಆಫೀಸ್ ಇದೆ, ಅಲ್ಲೆಲ್ಲವೂ ಕೂಡ ಇದನ್ನು ಮಾಡ್ತೀವಿ. ಎರಡನೇದಾಗಿ, ಈ ಕಾಂಗ್ರೆಸ್ ಅನ್ನು ನಂಬಿ ಸುಮಾರು 67% ವೋಟ್ ಬಂದಂತಹ ದಲಿತ ಸಮುದಾಯದ ಆ ಒಂದು ತಪ್ಪಿಗೆ ಪಶ್ಚಾತ್ತಾಪ ಪಟ್ಕೊಂಡು ನಾವು ಸರ್ಕಾರವೇ ನಿನ್ನನ್ನು ಆಯ್ಕೆ ಮಾಡಿ ನಾವು ತಪ್ಪು ಮಾಡಿದ್ವಿ, ಪಶ್ಚಾತ್ತಾಪ ಆಗ್ತಾ ಇದೆ ಅಂತ ಪ್ರತಿ ದಿವಸ ನಮ್ಮ ಪಾದಯಾತ್ರೆಯನ್ನು ಪ್ರಾರಂಭ ಮಾಡುವಾಗ ನಾವು ಏನ್ ಭಾಗವಹಿಸಿರ್ತೀವಿ, ನಾವು ಒಂದಷ್ಟು ಜನ ನಮ್ಮ ಮೈಗಳಿಗೆ ನಮ್ಮ ಚರ್ಮ ಹರಿದು ಬಂದು ಚಿಂತೆ ಇಲ್ಲ, ನಮ್ಮ ಮೈಗಳಿಗೆ ನಾವು ಚಡಿಯೇಟ್ಗಳನ್ನ ಹೊಡ್ಕೊಳ್ಳೋದ್ರ ಮೂಲಕ ರಕ್ತವನ್ನು ಹರಿಸಿಕೊಂಡು ನಾವು ನಮ್ಮ ಪಾದಯಾತ್ರೆಯನ್ನು ಮುಂದುವರಿಸ್ತೀವಿ. ಪಾದಯಾತ್ರೆ ದಿನ ದಿನ ಬೇರೆ ಬೇರೆ ಸ್ವರೂಪಗಳನ್ನ ತಗೊಳ್ತದೆ, ಒಂದೇ ರೀತಿ ಇರಲ್ಲ, ಶಾಂತಿಯಿಂದ ಇರೋದಿಲ್ಲ. ಶಾಂತಿ ಅಂದ್ರೆ ನಾವು ಬೇರೆಯವ್ರಿಗೆ ತೊಂದರೆ ಮಾಡೋದಿಲ್ಲ, ಬಸ್ ಕಲ್ಲೊಡೆಯೋದು, ಟೈರ್ ಹಚ್ಚೋದು, ಆ ಕೆಲಸ ಮಾಡೋದಿಲ್ಲ. ಆದ್ರೆ ಉಗ್ರ ಸ್ವರೂಪ ಆದ್ರೆ ಅದು ನಮಗೆ ನಾವೇ ಮಾಡ್ಕೊಳ್ಳೋದು. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ನಂಬಿರುವಂತದ್ದು, ಬುದ್ಧನ ಶಾಂತಿಯನ್ನು ನಂಬಿರುವಂತದ್ದು, ಸಿದ್ಧನಾಥನ ಪ್ರೇರಣೆ ಕೂಡ ಇರುವಂತದ್ದು. ನಮ್ಮನ್ನ ಬಹಳ ಸುಲಭವಾಗಿ ತಗೊಂಡು ಕೆಣಕೋದಕ್ಕೆ, ವಂಚನೆ ಮಾಡೋದಕ್ಕೆ ಇನ್ನೂ ಸಾಧ್ಯ ಆಗೋದಿಲ್ಲ. ಸರ್ಕಾರವೇ ನಿನಗಿದೋ ಕಡೆ ಎಚ್ಚರಿಕೆ ಅನ್ನುವಂತಹ ಒಂದು ಸ್ಲೋಗನ್ ಇಟ್ಕೊಂಡು ಹೋಗ್ತಾ ಇದ್ದೀವಿ. ಬರ್ತಾ ಬರ್ತಾ ಈ ಏನು ಕಾಲ್ನಡಿಗೆ ಜಾಥಾ ದಿನದಿಂದ ದಿನಕ್ಕೆ ಉಗ್ರ ಸ್ವರೂಪವನ್ನು ತಳೆಯುತ್ತದೆ. ಮೊದಲು ನಮ್ಮ ಮೈ ಮೇಲೆ ಪೂರ್ತಿ ಬಟ್ಟೆ ಇರ್ತದೆ, ಒಂದು ದಿವಸಕ್ಕೆ ಶರ್ಟ್ ಇರೋದಿಲ್ಲ, ಎರಡನೇ ದಿವಸಕ್ಕೆ ಬನಿಯನ್ ಇರೋದಿಲ್ಲ, ಮೂರನೇ ದಿವಸಕ್ಕೆ ಉಗ್ರ ಪಂಚೆನ್ ಇರೋದಿಲ್ಲ. ಅರೆವೆಂತ ಪ್ರಾರಂಭವಾಗಿ ಕೊನೆಗೆ ಅದು ಎಲ್ಲೋ ಹೋಗುತ್ತೋ ಗೊತ್ತಿಲ್ಲ. ಇಲ್ಲಿ ಆ ಸಂಘಟನೆಯವರು ಈ ಪಕ್ಷದವರು ಏನಿಲ್ಲ, ಇಲ್ಲಿ ಬಿಜೆಪಿ ಇದ್ದಾರೆ, ಜೆಡಿಎಸ್ ಇದ್ದಾರೆ, ಆಮ್ ಆದ್ಮಿ ಪಾರ್ಟಿ ಇದ್ದಾರೆ, SDPI ಇದ್ದಾರೆ, ಕಾಂಗ್ರೆಸ್ ಇದ್ದಾರೆ, ಕಾಂಗ್ರೆಸ್ನವರೇ ಇದ್ದಾರೆ. ಕಾಂಗ್ರೆಸ್ ವಿರುದ್ಧವಾಗಿ ಕಾಂಗ್ರೆಸ್ ಮಾಡಿದಂತಹ ಮಾತೃದ್ರೋಹದ ಕೆಲಸವನ್ನು ಖಂಡಿಸೋದಕ್ಕೆ ಕಾಂಗ್ರೆಸ್ ಇದ್ದಾರೆ. ಎಲ್ಲ ಪಾರ್ಟಿಯವರು ಇದ್ದಾರೆ. ಇಲ್ಲಿ ಯಾವುದೇ ಪಾರ್ಟಿ ರೀತಿತ್ವ ಅಥವಾ ಸಹಭಾಗಿತ್ವ ಅನ್ನೋದಿಲ್ಲ. ನಾವೆಲ್ಲರೂ ಆಹ್ವಾನ ಮಾಡ್ತೀವಿ, ಕಾಂಗ್ರೆಸ್ನವ್ರನ್ನೂ ಕರಿತೀವಿ. ಈಗಲಾದ್ರೂ ಕೂಡ ಬಂದು ಈ ಹೋರಾಟಕ್ಕೆ ಜಾಯ್ನ್ ಆಗಿ ನೀವು ನಮ್ಗೆ ಅಧಿಕಾರ ಕೊಡಿಸ್ಬೇಕು, ನಿಮ್ಗೆ ನಮ್ಮ ಪ್ರೀತಿ ಮಾಡ್ತೀವಿ. ಬಿಜೆಪಿ ಅವರೇ, ನೀವು ನಿಮ್ಮ ಅಧಿಕಾರದಲ್ಲಿದ್ದಾಗ ಒಳ ಮೀಸಲಾತಿ ಪರವಾಗಿ ಗಂಟು ತರ್ಕೊಂಡಿದ್ದೀರಾ, ಈಗ ನೀವು ವಿರೋಧ ಪಕ್ಷದಲ್ಲಿದ್ದೀರಾ, ಕಾಂಗ್ರೆಸ್ ಮೋಸ ಮಾಡ್ತಾ ಇದೆ, ಬಂದು ನೀವು ಇಲ್ಲಿ ನಮ್ಮ ಜೊತೆ ಸೇರ್ಕೊಂಡು ಕಾಂಗ್ರೆಸ್ ಆಗ್ರಹಿಸಿಲ್ಲ ಅಂದ್ರೆ ನಿಮ್ಗೂ ಕೂಡ ಗ್ರಾಚಾರ ಬಿಡಿಸ್ತೀವಿ ಅನ್ನೋ ಮಾತನ್ನು ಮಾಡ್ತೀವಿ. ನಿಮಗೆ ತಾಕತ್ತು ದಮ್ಮು ಅನ್ನೋದಿದ್ರೆ ನಿಮ್ಮ ಮುಖ್ಯಮಂತ್ರಿ ಹೇಳಿದ ದಾಟಿನಲ್ಲಿ ಒಳ ಮೀಸಲಾತಿಯನ್ನು ಜಾರಿ ಮಾಡದೆ ನೀವು ಬ್ಯಾಕ್ಲಾಗ್ಗಳನ್ನು ತುಂಬಿದ್ರೆ, ಈಗೇನು ಕ್ಯಾಬಿನೆಟ್ ಅಲ್ಲಿ ಹೊಸ ಒಂದು ಸಬ್ಜೆಕ್ಟ್ ಅನ್ನು ತಗೊಂಡು ಹೋಗ್ತಾ ಇದ್ರೆ ಅಲ್ಲಿ ನೀವು ಡಿಸಿಷನ್ ಮಾಡಿ ಒಳ ಮೀಸಲಾತಿ ಇಲ್ಲದೆ ನೀವೇನಾದ್ರೂ ಕೂಡ ಬ್ಯಾಕ್ಲಾಗ್ ಹುದ್ದೆಗಳನ್ನ ನೀವು ತುಂಬಿದ್ರೆ Karnataka ದ ಬೀದಿ ಬೀದಿಗಳಲ್ಲೂ ಕೂಡ ನೀವು ಓಡೋದಕ್ಕೆ ಅವಕಾಶ ಕೊಡಲ್ಲ. ಸಮಸ್ತ ಒಳ ಮೀಸಲಾತಿ ಹೋರಾಟಗಾರರು ನೀವೆಲ್ಲೇ ಬಂದರೂ ಕೂಡ ನಿಮಗೆ ಗೆರಾವಾಗ್ತಾರೆ, ಧಿಕ್ಕಾರ ಕೊಡ್ತಾರೆ, ನಿಮಗೆ ಮಸಿ ಬರೆಯೋ ಕೆಲಸ ಮಾಡ್ತಾರೆ.
ಜೈ ಭೀಮ್. ಒಳ ಮೀಸಲಾತಿ ಜಾರಿಗೆ ತರೋದಕ್ಕೆ ಆಯಾ ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ಇದೆ ಅನ್ನುವಂತಹ ಸುಪ್ರೀಂ ಕೋರ್ಟ್ನ ತೀರ್ಪು ಬಂದು ಈಗ 6 ತಿಂಗಳು ಕಳೆದು 7 ತಿಂಗಳು ನಾವು ಕಾಲಿತಾ ಇದ್ದೀವಿ. ಆಗಸ್ಟ್ 1ನೇ ತಾರೀಕು ಬಂದಂತಹ ತೀರ್ಪು. ಆ ತೀರ್ಪಿನ ನಂತರ Karnataka ರಾಜ್ಯದಲ್ಲಿ ಉಪಚುನಾವಣೆಗಳು ನಡೆಯಿತು. ಆ ಉಪಚುನಾವಣೆಗಳ ಸಂದರ್ಭದಲ್ಲಿ Karnataka ರಾಜ್ಯದ ಮಾದಿಗ ಸಮುದಾಯ ಕಾಂಗ್ರೆಸ್ ಪಕ್ಷವನ್ನು ತಿರಸ್ಕರಿಸ್ತೀವಿ ನಾವು, ಯಾಕಂದ್ರೆ ಒಳ ಮೀಸಲಾತಿಯನ್ನು ಜಾರಿಗೆ ತರದೆ ಮೋಸ ಮಾಡ್ತಾ ಇದ್ದೀವಿ ಅನ್ನುವಂಥ ಎಚ್ಚರಿಕೆಯನ್ನು ಕೊಟ್ಟಾಗ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಏನು ಉಪಚುನಾವಣೆ ನಡೆಯುವಂತಹ ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಗೆ ಭೇಟಿ ಕೊಟ್ಟು ಮತ್ತು ಕೆಲವು ಕಡೆ ತಮ್ಮ ಸರ್ಕಾರದ ಶಾಸಕರನ್ನ ಕಳಿಸಿಕೊಟ್ಟು ಮಾದಿಗ ಸಮುದಾಯವನ್ನು ಓಲೈಸುವಂತ ಒಂದು ಕೆಲಸವನ್ನು ಮಾಡಿ ಒಂದು ಆಶ್ವಾಸನೆಯನ್ನು ಕೊಟ್ಟರು. ಈ ಮುಂದೆ ಯಾವುದೇ ನೇಮಕಾತಿಗಳನ್ನು ನಾವು ಒಳ ಮೀಸಲಾತಿ ಜಾರಿಗೆ ತರದೆ ನಾವು ಮಾಡೋದಿಲ್ಲ ಅನ್ನುವಂಥ ಒಂದು ಮಾತನ್ನು ಹೇಳಿದರು. ಆ ಮಾತನ್ನು ನಂಬಿದಂತಹ ಈ ನಾಡಿನ ಮಾದಿಗ ಸಮುದಾಯ ಚುನಾವಣೆಯಲ್ಲಿ ಮತ್ತೆ ಅದೆಷ್ಟೇ ಕೋಪ ಇದ್ರು ಕೂಡ, ಅದೆಷ್ಟೇ ಅಸಮಾಧಾನ ಇದ್ರು ಕೂಡ ಮತ್ತೆ ಕಾಂಗ್ರೆಸ್ ಅನ್ನ ಬೆಂಬಲಿಸುವಂತಹ ತನ್ನ ತಾಯಿಗುಣವನ್ನು ತೋರಿಸಿದ್ರು. ಚುನಾವಣೆ ಮುಗಿತು, ಕಾಂಗ್ರೆಸ್ ಅಭೂತಪೂರ್ವವಾದಂತಹ ಗೆಲುವನ್ನು ಕೂಡ ಸಾಧಿಸ್ತು. ಆದ್ರೆ ಕೊಟ್ಟ ಮಾತನ್ನ ಈಡೇರಿಸಲಾರ್ದಂತಹ ಒಂದು ನಂಬಿಕೆ ದ್ರೋಹಿ ಕೆಲಸವನ್ನ ಸಿದ್ದರಾಮಯ್ಯ ಸರ್ಕಾರ ಮಾಡಿತು. ರಿಸಲ್ಟ್ ಬಂದ ನಂತರ ಒಳ ಮೀಸಲಾತಿ ಜಾರಿಯಾದರೆ ಸರ್ಕಾರದ ಹೊಸ ನೇಮಕಾತಿಗಳು ಯಾವುದೂ ಮಾಡಲ್ಲ ಅಂತ ಹೇಳಿ ಮಾನ್ಯ ಪರಮೇಶ್ವರ್ ಅವರು, ಗೃಹ ಇಲಾಖೆಯ ಮಂತ್ರಿಗಳು ಮಾನ್ಯ ಪರಮೇಶ್ವರ್ ಅವರು ಪೊಲೀಸ್ ಇಲಾಖೆಯಲ್ಲಿ ನೇಮಕಾತಿಗಳನ್ನ ಮಾಡ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಪತ್ರ ಬರೆದರು. ಆಗ ಬಹಳ ದೊಡ್ಡ ವಿರೋಧ ಆಯಿತು. ಆದರೂ ಕೂಡ ಅವರು ಅದಕ್ಕೆ ಮಾನ್ಯತೆಯನ್ನು ಕೊಡ್ತಾ ಇಲ್ಲ, ಆ ಪ್ರೊಸೀಡಿಂಗ್ಸ್ ಮುಂದುವರಿಸ್ತಾನೆ ಇದ್ದಾರೆ ಇನ್ನ. ಹಾಗೆ ಆರೋಗ್ಯ ಇಲಾಖೆಯಲ್ಲಿ ನಾವು ನೇಮಕಾತಿಗಳನ್ನ ಮಾಡಬೇಕು, ಆಡಳಿತಾತ್ಮಕ ದೃಷ್ಟಿಯಿಂದ ಅದು ಬಹಳ ಸಮಸ್ಯೆ ಆಗ್ತಾ ಇದೆ, ಅದಕ್ಕೆ ಅನುಮತಿ ಕೊಡಿ ಅಂತಂದ್ರು. ಅದಕ್ಕೂ ವಿರೋಧ ವ್ಯಕ್ತ ಆಯಿತು. ಯಾವ ವಿರೋಧಕ್ಕೂ ಅವರು ಗಮನಕ್ಕೆ ತಂದಿಲ್ಲ. ಈಗ ಅತಿ ಮುಖ್ಯವಾಗಿ ಸಮಾಜ ಕಲ್ಯಾಣ ಇಲಾಖೆಯ ಸಚಿವ HC ಮಹದೇವಪ್ಪನವರು ತಮ್ಮೊಳಗಿನ ಒಳ ಮೀಸಲಾತಿಯ ವಿರೋಧಿತನವನ್ನ ಬಹಳ ಸ್ಪಷ್ಟವಾಗಿ ನೇರವಾಗಿ ಪ್ರದರ್ಶನ ಮಾಡಿಕೊಂಡಿದ್ದಾರೆ. ಹೈಕೋರ್ಟಿನ ಒಂದು ಆದೇಶ ಇದೆ, ನಾವು ಇಂತಿಷ್ಟು ಕಾಲಮಿತಿಯಲ್ಲಿ ಸರ್ಕಾರಿ ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬಲೇಬೇಕು, ಇದರ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ ಅನ್ನುವಂಥ ಒಂದು ನೆಪವನ್ನ ಹೇಳ್ತಾರೆ. ಬಹುಶಃ ಅವರಿಗೆ ಕಾನೂನಿನ ಅರಿವಿಲ್ಲ ಅಂತ ಕಾಣಿಸ್ತದೆ. ಬಿಬಿಎಂಪಿ ಚುನಾವಣೆ, ಬೆಂಗಳೂರಿನ ಬಿಬಿಎಂಪಿ ಚುನಾವಣೆಯನ್ನ ನೀವು ಇಂತಿಷ್ಟು ಕಾಲಾವಧಿಯಲ್ಲಿ ನಡೆಸಲೇಬೇಕು ಅಂತ ಹೈಕೋರ್ಟ್ ಇದುವರೆಗೂ ಸಾಕಷ್ಟು ಸಾರಿ Karnataka ಸರ್ಕಾರಕ್ಕೆ ಚೀಮಾರಿ ಹಾಕಿದೆ. ಆಗ ಇವರಿಗೆ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಿದೆ. ಏನೇನೋ ನೆಪಗಳನ್ನ ಹಾಕಿ ಅಫಿಡವಿಟ್ ಸಲ್ಲಿಕೆ ಮಾಡಿ ಚುನಾವಣೆಯನ್ನ 10 ವರ್ಷದ ಕಾಲ ಮುಂದೂಡ್ಕೊಂಡು ಬಂದಿದೆ. ಆಗ ಇವರಿಗೆ ಹೈಕೋರ್ಟಿನ ಯಾವುದೇ ಕಂಟೆಂಪ್ಟ್ ಆಫ್ ಕೋರ್ಟ್ ಮತ್ತೆ ಚೀಮಾರಿ ಹಾಕಿಲ್ಲ. Karnataka ರಾಜ್ಯದ ಟಿಪಿ ಮತ್ತು ZP ಎಲೆಕ್ಷನ್ಗಳನ್ನ ನಡೆಸಲೇಬೇಕು, ಇಲ್ಲದ್ರೆ ನಿಮ್ಮ ಸರ್ಕಾರದ ವಿರುದ್ಧ ಕ್ರಮ ತಗೋಬೇಕಾದಂತ ಕೋರ್ಟ್ಗಳು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತು. ಆಗಲೂ ಕೂಡ ಈ ಸರ್ಕಾರಕ್ಕೆ ಕಂಟೆಂಪ್ಟ್ ಆಫ್ ಕೋರ್ಟ್ ನೆನಪು ಬರಲಿಲ್ಲ, ಮತ್ತೆ ಅವರೇನು ಎಚ್ಚರಿಕೆಗಳನ್ನು ಕೂಡ ಪರಿಗಣಿಸಲಿಲ್ಲ.
ಅದಕ್ಕೂ ಅಫಿಡವಿಟ್ ಹಾಕ್ಬೋದು. ಈಗ ಬ್ಯಾಕ್ಲಾಗ್ ಹುದ್ದೆಗಳನ್ನ ಕೆಲವು ಇಲಾಖೆಯ 18 ಇಲಾಖೆಯ 900ಕ್ಕೂ ಹೆಚ್ಚು ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬಬೇಕು ಅಂತ ಹೈಕೋರ್ಟ್ ಆದೇಶ ಮಾಡಿದೆ. ನಾವು ಮಾಡದೆ ಹೋದ್ರೆ ಸರ್ಕಾರಕ್ಕೆ ತೊಡಕಾಗುತ್ತೆ, ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ. ಹಾಗಾಗಿ ಈ ಹುದ್ದೆಗಳನ್ನ ತುಂಬದೆ ಹೋದ್ರೆ ನೀವು ಏನು ಇಲಾಖೆಯ ಮುಖ್ಯಸ್ಥರಿದ್ದೀರಿ, ಸೆಕ್ರೆಟರಿಗಳು, ನಿಮ್ಮನ್ನ ಹೊಣೆ ಮಾಡ್ತೀವಿ ಅನ್ನುವಂತಹ ಒಂದು ಜಬರ್ದಸ್ತನ್ನ ಅಥವಾ ದೌರ್ಜನ್ಯವನ್ನ ಈ ಸಮುದಾಯದ ಮೇಲೆ ಎಚ್ ಸಿ ಮಹದೇವಪ್ಪ ಮಾಡ್ತಾ ಇದ್ದಾರೆ. ಎಚ್ ಸಿ ಮಹದೇವಪ್ಪ ಹೇಳೋದು ಅಂತಂದ್ರೆ, ನಿಮ್ಗೆ ಬಿಬಿಎಂಪಿ ಎಲೆಕ್ಷನ್ ಬಂದಾಗ ಕಂಟೆಂಪ್ಟ್ ಆಫ್ ಕೋರ್ಟ್ ಅಪ್ಲೈ ಆಗಲ್ಲ, ZPTP election ಬಂದಾಗ ಕಂಟೆಂಪ್ಟ್ ಆಫ್ ಕೋರ್ಟ್ ಅಪ್ಲೈ ಆಗಲ್ಲ. ಒಳ ಮೀಸಲಾತಿ ಜಾರಿ ಮಾಡದೆ ಹೊಸ ನೇಮಕಾತಿಗಳನ್ನ ಮಾಡೋದಿಲ್ಲ ಅಂತ ಕ್ಯಾಬಿನೆಟ್ ಡಿಸಿಷನ್ ಇದ್ರೂ ಕೂಡ ನೀವು ಮತ್ತೆ ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬ ಕೊಟ್ಟಿದ್ದೀರಿ ಅಂತಂದ್ರೆ ನಿಮ್ಮ ಮನಸ್ಸಿನಲ್ಲಿ ಏನಿದೆ, ನೀವೆಂತ ಒಳ ಮೀಸಲಾತಿಯ ವಿರೋಧಿಗಳು, ಎಂತ ಕ್ರಿಮಿಯ ಬುದ್ಧಿಯನ್ನು ಹೊಂದಿದ್ದೀರಿ ಅನ್ನುವಂತಹ ಪ್ರಶ್ನೆಯನ್ನು ನಾವು ಈಗ ರಾಜ್ಯದಿಂದ ಮಾಡ್ತಾ ಇದ್ದೀವಿ ಮತ್ತು ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ನಿಮಗೆ ತಾಕತ್ತು ದಮ್ಮು ಅನ್ನೋದಿದ್ರೆ ನಿಮ್ಮ ಮುಖ್ಯಮಂತ್ರಿ ಹೇಳಿದ ದಾಟಿನಲ್ಲಿ ಒಳ ಮೀಸಲಾತಿಯನ್ನು ಜಾರಿ ಮಾಡದೆ ನೀವು ಬ್ಯಾಕ್ಲಾಗ್ಗಳನ್ನು ತುಂಬಿದ್ರೆ, ಈಗೇನು ಕ್ಯಾಬಿನೆಟ್ ಅಲ್ಲಿ ಹೊಸ ಒಂದು ಸಬ್ಜೆಕ್ಟ್ ಅನ್ನು ತಗೊಂಡು ಹೋಗ್ತಾ ಇದ್ರೆ ಅಲ್ಲಿ ನೀವು ಡಿಸಿಷನ್ ಮಾಡಿ ಒಳ ಮೀಸಲಾತಿ ಇಲ್ಲದೆ ನೀವೇನಾದ್ರೂ ಕೂಡ ಬ್ಯಾಕ್ಲಾಗ್ ಹುದ್ದೆಗಳನ್ನ ನೀವು ತುಂಬಿದ್ರೆ Karnataka ದ ಬೀದಿ ಬೀದಿಗಳಲ್ಲೂ ಕೂಡ ನೀವು ಓಡಾಡೋಕ್ಕೆ ಅವಕಾಶ ಕೊಡಲ್ಲ. ಸಮಸ್ತ ಒಳ ಮೀಸಲಾತಿ ಹೋರಾಟಗಾರರು ನೀವು ಎಲ್ಲೇ ಬಂದರೂ ಕೂಡ ನಿಮಗೆ ಘೆರಾವಾಗ್ತಾರೆ, ಧಿಕ್ಕಾರ ಕೊಡ್ತಾರೆ, ನಿಮಗೆ ಮಸಿ ಬಳಿಯೋ ಕೆಲಸವನ್ನು ಮಾಡ್ತಾರೆ. ಈ ಎಚ್ಚರಿಕೆಯನ್ನ ನಾವೀಗಾಗಲೇ ಕೊಟ್ಟಿದ್ದೀವಿ, ಪತ್ರಿಕಾಗೋಷ್ಠಿ ಮೂಲಕ ನಾವು ಹೇಳ್ತಾ ಇದ್ದೀವಿ. ಇನ್ನು ಮುಂದುವರೆದು ನಾಗಮೋಹನ್ ದಾಸ್ ಕಮಿಟಿಯನ್ನ ಇಟ್ಕೊಂಡು ಈ ಸಮಾಜಕ್ಕೆ ಏನು ಮೋಸವನ್ನ ಮಾಡಿಕೊಂಡಿದ್ದೀರಿ, ಅದು ಇಡೀ ರಾಜ್ಯಕ್ಕೆ ಈಗಾಗಲೇ ಗೊತ್ತಾಗಿದೆ. 3 ತಿಂಗಳಲ್ಲಿ ನಾಗಮೋಹನ್ ದಾಸ್ ಆಯೋಗದ ಸಮಿತಿ ವರದಿ ಕೊಟ್ಬಿಡುತ್ತೆ, ಜಾರಿ ಮಾಡ್ತೀವಿ ಅಂತ ಹೇಳಿದ್ರೆ ಸರ್ಕಾರದಲ್ಲಿ ಇನ್ನೂ ಅಂಕಿಅಂಶವನ್ನೇ ಕೊಟ್ಟಿಲ್ಲ ಅಂತ ನೆಪವನ್ನು ಹೇಳ್ತಾರೆ. ಆದ್ರೆ ದತ್ತಾಂಶ ಒಂದಲ್ಲ 10 ದಾರಿಗಳಲ್ಲಿ Karnataka ಸರ್ಕಾರದಲ್ಲಿ ಲಭ್ಯ ಇದ್ರೂ ಕೂಡ ಅದನ್ನ ಬಿಡುಗಡೆ ಮಾಡೋದಕ್ಕೆ ರೆಡಿ ಇಲ್ಲ. ಸೊ ಇಂಥ ಒಂದು ನೈವಂಚಕ ಸರ್ಕಾರ ಒಳ ಮೀಸಲಾತಿಯನ್ನು ವಂಚಿಸ್ತಾ ಇದೆ. ಇವರಿಗೆ ಸಾಕಷ್ಟು ಬಾರಿ ಎಚ್ಚರಿಕೆ ಆಗಿದೆ. ಈಗ ಅಂತಿಮವಾದಂತಹ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. 5ನೇ ತಾರೀಕು, ಇದೇ 5ನೇ ತಾರೀಕು, ನಾಳೆ ನಾಡಿದ್ದು ಇನ್ನೆರಡು ದಿವಸ ಬಿಟ್ಟು 5ನೇ ತಾರೀಕು ಹರಿಹರದ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿಯಿಂದ ನಾವು ಬೆಂಗಳೂರಿಗೆ ಏನು ವಿಧಾನಸಭೆ ಅಧಿವೇಶನ ಇಟ್ಟಿತ್ತಲ್ಲ ಆ ಸಂದರ್ಭಕ್ಕೆ ಬೆಂಗಳೂರಿಗೆ ಪಾದಯಾತ್ರೆ ಹೋಗ್ತಾ ಇದೆ. ಈ ಪಾದಯಾತ್ರೆ ಅಂದ್ರೆ ಬೇಡುವಂತ ಪಾದಯಾತ್ರೆ ಅಲ್ಲ, ಸರ್ಕಾರ ನಿದ್ದೆ ಕೂಡ ಮಾಡಬಾರ್ದು, ಆ ರೀತಿಯಾದಂತಹ ಒಂದು ಗಟ್ಟಿ ಎಚ್ಚರಿಕೆಯನ್ನು ಕೊಡುವಂತಹ ಒಂದು ಪಾದಯಾತ್ರೆಯನ್ನು ನಾವು ಅನೌನ್ಸ್ ಮಾಡಿದ್ವಿ. ಈ ಪಾದಯಾತ್ರೆ ಸ್ವರೂಪವೇ ಬೇರೆ. ಈ ಪಾದಯಾತ್ರೆಯಲ್ಲಿ ನಮ್ಮ ಮೈಯಿನ ರಕ್ತವನ್ನು ತೆಗೆದು ಸರ್ಕಾರಕ್ಕೆ ಎಚ್ಚರಿಕೆ ಪತ್ರಗಳು, ಮನವಿ ಪತ್ರಗಳಲ್ಲ, ಸಮುಚಿತ ಮಾರ್ಗದಲ್ಲಿ ಅಲ್ಲ, ಕ್ರಾಂತಿಕಾರಕ ಮಾರ್ಗದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಒಗ್ಗರಣೆ ಇಟ್ಕೊಂಡು ನಾವು ನಮ್ಮ ಮೈಯಿನ ರಕ್ತವನ್ನು ತೆಗೆದು ಪತ್ರಗಳನ್ನ ಪ್ರತಿ ದಿವಸ ಬರೀತೀವಿ. ಎಲ್ಲೆಲ್ಲಿ ತಾಲೂಕು ಆಫೀಸ್ ಇದೆ, ಎಲ್ಲೆಲ್ಲಿ ಜಿಲ್ಲಾಧಿಕಾರಿಗಳ ಆಫೀಸ್ ಇದೆ, ಅಲ್ಲೆಲ್ಲವೂ ಕೂಡ ಇದನ್ನು ಮಾಡ್ತೀವಿ. ಎರಡನೇದಾಗಿ, ಈ ಕಾಂಗ್ರೆಸ್ ಅನ್ನು ನಂಬಿ ಸುಮಾರು 67% ಓಟಿನ ಕೊಟ್ಟಂತಹ ದಲಿತ ಸಮುದಾಯದ ಆ ಒಂದು ತಪ್ಪಿಗೆ ಪಶ್ಚಾತ್ತಾಪ ಪಟ್ಕೊಂಡು ನಾವು ಸರ್ಕಾರವೇ ನಿನ್ನನ್ನು ಆಯ್ಕೆ ಮಾಡಿ ನಾವು ತಪ್ಪು ಮಾಡಿದ್ವಿ, ಪಶ್ಚಾತ್ತಾಪ ಆಗ್ತಾ ಇದೆ ಅಂತ ಪ್ರತಿ ದಿವಸ ನಮ್ಮ ಪಾದಯಾತ್ರೆಯನ್ನು ಪ್ರಾರಂಭ ಮಾಡುವಾಗ ನಾವು ಏನ್ ಭಾಗವಹಿಸಿರ್ತೀವಿ, ನಾವೊಂದಷ್ಟು ಜನ ನಮ್ಮ ಮೈಗಳಿಗೆ, ನಮ್ಮ ಚರ್ಮ ಹರಿದು ಬಂದು ಚಿಂತೆ ಇಲ್ಲ, ನಮ್ಮ ಮೈಗಳಿಗೆ ನಾವು ಚಡಿಯೇಟುಗಳನ್ನ ಹೊಡ್ಕೊಳ್ಳೋದ್ರ ಮೂಲಕ ರಕ್ತವನ್ನು ಹರಿಸಿಕೊಂಡು ನಾವು ನಮ್ಮ ಪಾದಯಾತ್ರೆಯನ್ನು ಮುಂದುವರಿಸ್ತೀವಿ. ಪಾದಯಾತ್ರೆ ದಿನ ದಿನ ಬೇರೆ ಬೇರೆ ಸ್ವರೂಪಗಳನ್ನ ತಗೊಳ್ತದೆ, ಒಂದೇ ರೀತಿ ಇರಲ್ಲ, ಶಾಂತಿಯಿಂದ ಇರೋದಿಲ್ಲ. ಶಾಂತಿ ಅಂದ್ರೆ ನಾವು ಬೇರೆಯವ್ರಿಗೆ ತೊಂದರೆ ಮಾಡೋದಿಲ್ಲ, ಬಸ್ ಕಲ್ಲೊಡೆಯೋದು, ಟೈರ್ ಹಚ್ಚೋದು, ಆ ಕೆಲಸ ಮಾಡೋದಿಲ್ಲ. ಆದ್ರೆ ಉಗ್ರ ಸ್ವರೂಪ ಆದ್ರೆ ಅದು ನಮಗೆ ನಾವೇ ಮಾಡ್ಕೊಳ್ಳೋದು. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ನಂಬಿರುವಂತದ್ದು, ಬುದ್ಧನ ಶಾಂತಿಯನ್ನು ನಂಬಿರುವಂತದ್ದು, ಸಿದ್ಧನಾಥನ ಪ್ರೇರಣೆ ಕೂಡ ಇರುವಂತದ್ದು. ನಮ್ಮನ್ನ ಬಹಳ ಸುಲಭವಾಗಿ ತಗೊಂಡು ಕೆಡಕೋದಕ್ಕೂ ವಂಚನೆ ಮಾಡೋದಕ್ಕೆ ಇನ್ನೂ ಸಾಧ್ಯ ಆಗೋದಿಲ್ಲ. ಸರ್ಕಾರವೇ ನಿನಗಿದೋ ಕಡೆ ಎಚ್ಚರಿಕೆ ಅನ್ನುವಂತಹ ಒಂದು ಸ್ಲೋಗನ್ ಇಟ್ಕೊಂಡು ಹೋಗ್ತಾ ಇದ್ದೀವಿ. ಬರ್ತಾ ಬರ್ತಾ ಈ ಏನು ಕಾಲ್ನಡಿಗೆ ಜಾಥಾ ದಿನದಿಂದ ದಿನಕ್ಕೆ ಉಗ್ರ ಸ್ವರೂಪವನ್ನು ತಳೆಯುತ್ತದೆ. ಮೊದಲು ನಮ್ಮ ಮೈ ಮೇಲೆ ಪೂರ್ತಿ ಬಟ್ಟೆ ಇರ್ತದೆ, ಒಂದು ದಿವಸಕ್ಕೆ ಶರ್ಟ್ ಇರೋದಿಲ್ಲ, ಎರಡನೇ ದಿವಸಕ್ಕೆ ಬನಿಯನ್ ಇರೋದಿಲ್ಲ, ಮೂರನೇ ದಿವಸಕ್ಕೆ ಉತ್ತರ ಪಂಚೆನ್ ಇರೋದಿಲ್ಲ. ಅರೆಬೆತ್ತದಿಂದ ಪ್ರಾರಂಭ ಆಗಿ ಕೊನೆಗೆ ಅದು ಎಲ್ಲೋಗುತ್ತೋ ಗೊತ್ತಿಲ್ಲ. ಆಮೇಲೆ ಕೊನೆಗೆ ನಾವು ಇನ್ನೊಂದು ವರ್ಷ ಇದೆ, ಅದನ್ನು ನಾನು ಬಹಿರಂಗ ಪಡಿಸಬಾರದು ಅಂತ ಇದ್ದೆ, ಆದ್ರೆ ಮಾಧ್ಯಮದ ಮೂಲಕ ನಾನು ಹೇಳೇ ಬಿಡ್ತೀನಿ. ನಾನು ಇಲ್ಲಿ ಪಂಜಿನ ಮೆರವಣಿಗೆಗಳು, ಪಾದರಕ್ಷೆ ಮೆರವಣಿಗೆ, ಇದು ಒಂದು ಬೇರೆನೇ ಒಂದು ಕಾನ್ಸೆಪ್ಟ್ ಇದೆ. ಪಾದರಕ್ಷೆಗಳನ್ನ ಮೆರವಣಿಗೆ ತಗೊಂಡು ಹೋಗ್ತಾ ಇದ್ದೀವಿ. ಹೇಗೆ ಬಸವಣ್ಣನಿಗೆ ಹರಳೆಯ ಪಾದರಕ್ಷೆಗಳನ್ನ ತಗೊಂಡಾಗ ಅವರು ಅದನ್ನ ತಲೆ ಮೇಲೆ ಧರಿಸ್ಬಿಟ್ರಲ್ಲ, ಹಾಗೆ ಈ ಸಮುದಾಯದ ಒಂದು ಪ್ರತೀಕವಾದಂತಹ ಆ ಹರಳೆಯನ ಪಾದಕೆಗಳನ್ನ ಸಿದ್ದರಾಮಯ್ಯನವರೇ, ನಿಮ್ಗೆ ಅಹಂಕಾರ ಹೆಚ್ಚಾಗಿ ತಲೆ ಮೇಲೆ ಪಾದಕ್ಕೆ ಹಾಕೋತೀರಾ ಅಥವಾ ಈ ಸಮುದಾಯದ ಋಣ ಇದೆ ತಲೆ ಮೇಲೆ ಹಾಕೋತೀರಾ ಅನ್ನೋ ಅವ್ರಿಗೆ ಸವಾಲನ್ನು ಕೊಟ್ಟು ಆ ಪಾದರಕ್ಷೆ ಮೆರವಣಿಗೆ ತಗೊಂಡು ಹೋಗ್ತಾ ಇದ್ದೀವಿ. ಉರುಳು ಸೇವೆ ಕೆಲವು ಕಡೆ ಆಗುತ್ತೆ. ಸಿದ್ದರಾಮಯ್ಯನವರ ಶವಯಾತ್ರೆಯನ್ನ, ಅಣುಕು ಶವಯಾತ್ರೆಯನ್ನ ನಾವು ಮಾಡ್ತೀವಿ. ಮತ್ತೆ ಸಮಸ್ತ ಏನು ನಾವು ಹೋರಾಟಗಾರರು ಇರ್ತಾರಲ್ಲ, ಆ ಹೋರಾಟಗಾರರ ಮೈನ ರಕ್ತಗಳನ್ನ ಸಿರಿಂಜಿಂದ ತೆಗೆದು ಸಿದ್ದರಾಮಯ್ಯನ ಪ್ರತಿರೂಪಕ್ಕೆ ಕುಡಿಸುವಂತ ಕೆಲಸವನ್ನು ಕೂಡ ಮಾಡ್ತಾರೆ. ಈ ರಕ್ತವನ್ನ ಹೀಗೆ ನೀವು ಅದೇ ಎಷ್ಟು ವರ್ಷ ಬದುಕಬೇಕು ಅಂತಿದ್ರೋ, ಈ ಸಮುದಾಯದ ರಕ್ತವನ್ನ ಕುಡಿದು ಅದೆಷ್ಟು ಅಧಿಕಾರವನ್ನು ಅನುಭವಿಸಬೇಕಂತಿದ್ದೀರೋ ಅನುಭವಿಸ್ಬಿಡಿ ಅನ್ನುವಂತಹ ಒಂದು ಎಚ್ಚರಿಕೆಯನ್ನು ನಾವು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀವಿ. ಹಾಗೆ DK Shivakumar ಅವ್ರಿಗೂ ಕೂಡ ಈ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಮತ್ತೆ ಒಳ ಮೀಸಲಾತಿ ಹೋರಾಟದಲ್ಲಿ ನಾವು ಮನೆಗೆ ಬಂದ್ರೆ ಒಂದು ಪ್ರಮಾಣವನ್ನು ಮಾಡಿ ತುಂಬಾ ಜನ ಬರ್ತಾ ಇದ್ದೀವಿ. ನಾವು ಒಳ ಮೀಸಲಾತಿ ಪಾದಯಾತ್ರೆಗೆ ಬರುವಾಗ ಮನೆಯ ಮುಂದ್ಗಡೆ ತಂದೆ ತಾಯಿಗೆ, ಹೆಂಡತಿಗೆ, ಮಕ್ಕಳಿಗೆ ಒಂದು ಮಾತನ್ನ ಕೊಟ್ಟು ಬರ್ತಾ ಇದ್ದೀವಿ. ಒಳ ಮೀಸಲಾತಿಯ ಪರಿಣಾಮವನ್ನು, ರಿಸಲ್ಟ್ ಅನ್ನು ಪಡೆದು ಮನೆಗೆ ಬರ್ತೀವಿ, ಮನೆಯ ಮಕ್ಕಳಾಗಿರ್ತೀವಿ. ಇಲ್ಲ ರಿಸಲ್ಟ್ ಸಿಕ್ಕಿಲ್ಲ, ನಾವು ಬಾಬಾ ಸಾಹೇಬ್ರ ಮಕ್ಕಳಾಗಿರ್ತೀವಿ, ಹೊರಟ್ಬಿಡ್ತೀವಿ. ಎಲ್ಲಿಗೆ ಅದು ಆಮೇಲೆ ತೋರಿಸ್ತೀವಿ ಎಲ್ಲಿಗೆ ಅಂತ. ಸರ್ಕಾರಕ್ಕೆ ಕಡೆ ಎಚ್ಚರಿಕೆ, ಇದು ಆತ್ಮಾಹುತಿ ಆದ ಚಿಂತೆ ಇಲ್ಲ. ಸರ್ಕಾರಕ್ಕೆ ಇನ್ನೆಷ್ಟು ವರ್ಷ, 30 ವರ್ಷ ಕಾಲಿಡಕ್ಕಾಗಲ್ಲ, ಕೈ ಹಿಡಿಯಕ್ಕಾಗಲ್ಲ. ಇವಾಗ ಉರುಳು ಸೇವೆ ಮಾಡ್ಕೊಂಡು ಇವ್ರ ಪಾದದಲ್ಲಿ ಬಿದ್ದಿರಕ್ಕಾಗಲ್ಲ. ಇವ್ರಿಗೆ ಎಚ್ಚರಿಕೆನೆ ಕೊಡ್ತಾರೆ, ನೀವು ಸರ್ಕಾರದ ಮಕ್ಕಳು, ಈ ಸಮುದಾಯದ ಓಟನ್ನ ಪಡ್ಕೊಂಡು ಬಂದಂತವ್ರು ನೀವು ಸಮುದಾಯದ ಮಕ್ಕಳು, ಈ ಸಮುದಾಯದ ತಾಯಿ ಋಣವನ್ನು ತೀರಿಸಿ, ಇಲ್ಲ ಅಂತಂದ್ರೆ ನೀವು ಮಾನ್ಗಿಡಿ ಮಕ್ಕಳು ಅಧಿಕಾರ ಬಿಟ್ಟು ಆಚೆ ಹೋಗಿ ಅನ್ನುವಂಥ ಎಚ್ಚರಿಕೆಯನ್ನ ಬಹಳ ನಿಷ್ಠುರವಾಗಿ ಕೊಡ್ತಾ ಇದೀವಿ, ಬಹಳ ನಿಷ್ಠುರವಾಗಿ ಕೊಡ್ತಾ ಇದೀವಿ. ಇದೇ ರೀತಿಯಾದ ಇನ್ನಷ್ಟು ಕೆಲವು ಪ್ಲಾನ್ ಇದಾವೆ, ಎಲ್ಲವನ್ನೂ ಎಕ್ಸಿಕ್ಯೂಟ್ ಮಾಡ್ತಾ ಹೋಗ್ತೀವಿ. ಬಹುಶಃ Karnataka ದ ಇತಿಹಾಸದಲ್ಲಿ ಈ ರೀತಿಯಾದಂತಹ ಉಗ್ರ ಸ್ವರೂಪದ ಒಂದು ಪಾದಯಾತ್ರೆಯನ್ನು ಯಾರು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ಸರ್ಕಾರ ನೋಡ್ತಾ ಇದೆ. ಇದು ಎಚ್ಚೆತ್ಕೊಂಡ್ರೆ ಆದಷ್ಟು ಬೇಗ ಒಳ ಮೀಸಲಾತಿನ ಜಾರಿ ಮಾಡಿ, ಇಲ್ಲ ಒಂದೇ ಮಾತು, ನಮಗೆ ತಾಕತ್ತಿಲ್ಲ, ಇದನ್ನು ಜಾರಿ ಮಾಡೋಕ್ಕಾಗಲ್ಲ ಅಂತ ನಾನು ಘೋಷಣೆ ಮಾಡ್ಬಿಡ್ಲಿ. ಇಷ್ಟನ್ನ ನಾನು ನಿಮ್ಮ ಮಾಧ್ಯಮದ ಮೂಲಕ ಈ ಸರ್ಕಾರದ ಗಮನಕ್ಕೆ ತರ್ತಾ ಇದ್ದೀನಿ. ಧನ್ಯವಾದ.